ಎಲ್ರಿಗೂ ನಮಸ್ಕಾರ. ದೀಪಾವಳಿ ಹಬ್ಬದ ಶುಭಾಶಯಗಳು. ಶಿಡ್ಲಘಟ್ಟ ತಾಲೂಕಲ್ಲಿ ದೀಪಾವಳಿ ಹಬ್ಬ ದೀಪಗಳಿಂದ ಆಚರಿಸಿ ಅಂತ ಹೇಳ್ತೀನಿ. ಮತ್ತೆ ಪಟಾಕಿ ಯಾರು ಹೊಡೆದು ಆಚರಿಸ್ಬೇಕಂತ ಅನ್ಕೊಂಡಿದ್ದೀರಾ, ದಯವಿಟ್ಟು ಗ್ರೀನ್ ಕ್ರ್ಯಾಕರ್ಸ್ನೇ ಪರ್ಚೇಸ್ ಮಾಡಿ. ಮತ್ತೆ ಸೇಫಾಗಿ ಪಟಾಕಿನ ಹೊಡೆದು ಏನಿದೆ ಸೆಲೆಬ್ರೇಷನ್ನ ಶಾಂತಿಯುತವಾಗಿ ಮಾಡಿ. ಮಕ್ಕಳು ಮತ್ತೆ ಇರು ಮನೆಗಳಲ್ಲಿ ಹಿರಿಯರು ನೋಡಿಕೊಂಡು ಮಕ್ಕಳ ಕೈಲಿ ಪಟಾಕಿ ಹೊಡೆಸಿ, ಪ್ರಾಣಿಗಳಿಗೆ ಯಾರಿಗೆ ಅನಾಹುತ ಆಗದಿರೋ ಥರ ದೀಪಾವಳಿ ಹಬ್ಬನ ಸೇಫಾಗಿ ಆಚರಿಸಿ ಅಂತ ಹೇಳ್ತೀನಿ ಎಲ್ರಿಗೂ. ಹ್ಯಾಪಿ ದೀಪಾವಳಿ.
ಮೇಡಮ್, ಇಲ್ಲಿ ಪಟಾಕಿ ಮಳಿಗೆ ಮಾರೋರಿಗೆ ಪ್ರಿಕಾಷನ್ಸ್ ಏನೇನು ತಗೊಳ್ಬೇಕಂತ ಹೇಳಿದ್ರಿ ಮೇಡಮ್?
ಇಲ್ಲ, ಇಲ್ಲಿ ಪ್ರಿಕಾಷನ್ಸ್ಗೆ ಅವ್ರಿಗೆ ಹೇಳಿದೀವಿ. ಸೇಫ್ಟಿ ಮೆಷರ್ಸ್ ಏನಿದೆ, ಫೈರ್ ಎಕ್ಸ್ಟಿಂಗ್ವಿಷರ್ ಆಗಲಿ, ವಾಟರ್ ಇದಾಗಲಿ, ಮತ್ತೆ ಅವರು ಯಾವ ಕ್ವಾಲಿಟಿ ಕ್ರ್ಯಾಕರ್ಸ್ ಮಾಡ್ತಿದ್ದಾರೆ, ಮತ್ತೆ ಮಳೆ ಬಂದರೆ ಮತ್ತೆ ಏನಿದೆ ಸೇಫ್ಟಿ ಹಜಾರ್ಡ್ಸು ಮೇಂಟೈನ್ ಮಾಡಕ್ಕೆ ಹೇಳಿದ್ದೀವಿ. ಅವ್ರದ್ದೊಂದು ಚೆಕ್ ಲಿಸ್ಟ್ ಇದೆ, ಯಾವ್ಯಾವ ನಾರ್ಮ್ಸ್ ಅವ್ರು ಫಾಲೋ ಮಾಡ್ಬೇಕಂತ. ಸೊ ಆ ನಾರ್ಮ್ಸ್ ಎಲ್ಲ ಫಾಲೋ ಮಾಡ್ತಿದ್ದಾರಾ ಅಂತ ಹೇಳಿ ಇನ್ಸ್ಪೆಕ್ಷನ್ ಬಂದಿದ್ದೀವಿ. ಎಲ್ಲ ಸೇಫ್ಟಿ ಮೆಷರ್ಸ್ ನೋಡಿಕೊಂಡು ಮಾಡ್ತಿದ್ದಾರೆ.
ಹೇಳ್ತೀನಿ ಅವ್ರಿಗೊಂದು 30.
ಎಲ್ಲ ಇದೆಯಪ್ಪ? ಸ್ಟ್ಯಾಂಡರ್ಡ್ಸ್ ಎಲ್ಲ ಮೇಂಟೈನ್ ಮಾಡಿದಾರಾ? ಯಾರ್ದು ಏನು ವೈಲೇಷನ್ ಇಲ್ವಾ?
ಎಲ್ಲ ಗ್ರೀನ್ ಕ್ರ್ಯಾಕರ್ಸೇ ಬನ್ನಿ ಮೇಡಮ್, ಗ್ರೀನ್ ಕ್ರ್ಯಾಕರ್ಸ್.
ನಾವು ಚೆಕ್ ಮಾಡ್ಬೇಕಲ್ಲ ಅದು ತಿರ್ಗಿ ಏನಾದ್ರು ಇದಾದ್ರೆ. ಹಾ, ಎಲ್ಲ ಗ್ರೀನ್ ಕ್ರ್ಯಾಕರ್ಸ್ ಏನಪ್ಪ?
ಹಾಂ ಮೇಡಮ್,
ಗ್ರೀನ್ ಅಂತ how will they show?
ಎಲ್ಲ
ಸುಮ್ಮನೆ ಗ್ರೀನ್ ಅಂತ ಹಾಕ್ಬಿಟ್ರೆ
ಇಲ್ಲ ಮೇಡಮ್, ಇದು ಅವರು ಪರ್ಮಿಷನ್ ತೊಗೊಂಡಿರ್ತಾರೆ ಗ್ರೀನ್ ಕ್ರ್ಯಾಕರ್ಸ್ ಫೈರ್ ವರ್ಕ್ಸ್ ಅಂತ. ಅವ್ರು ನಮಗೆ ಕಂಪನಿಯವ್ರು ಕೊಡ್ತಾರಲ್ಲ, ಅವರ ಪ್ರತಿಯೊಂದು ಇವಾಗ ಗ್ರೀನ್ ಕ್ರ್ಯಾಕರ್ಸ್ ಇಲ್ದಿದ್ದು ಅವರು ಮಾರ್ತಾ ಇಲ್ಲ, ಯಾಕಂದರೆ ಅವ್ರಿಗೂ ಸೀಸಿಂಗ್ ಮಾಡೋ ರೀಸನ್
There should be
ಇದೆ ಮೇಡಮ್.
ಇಲ್ಲ ಗ್ರೀನ್ ಕ್ರ್ಯಾಕರ್ಸ್ ಏನಪ್ಪ ಮಾಡ್ತಿರೋದೆಲ್ಲ? ಇದ್ರಲ್ಲಿ ಬಾಕ್ಸಲ್ಲಿ ಏನೋ ಈ ಥರ ಇರುತ್ತಲ್ಲ ಸ್ಟಿಕ್ಕರ್ಸ್ ಅಷ್ಟೇ. ಸೊ ವಿತೌಟ್ ಗ್ರೀನ್ ಯಾವುದು ಮಾಡ್ತಿಲ್ಲ ನೀವು? ಪಕ್ಕ ಮಾಡ್ತಿರೋದು ಯಾರು ಒಂದು ಗ್ರೀನ್ ವಿತೌಟ್ ಸಿಕ್ಕಿದ್ರು ಕಂಡೀಷನ್ ಅಪ್ಲಿಕಬಲ್. ಎಷ್ಟೊತ್ತಿಗೆ ಸ್ಟಾಲ್ ಓಪನ್ ಮಾಡೋದು? ಸೇಲ್ಸು ಹೇಗಾಗ್ತದೆ? ಫಸ್ಟ್ ಡೇ ನೋಡ್ಕೊಳ್ಳಿ. ತಿರ್ಗಾ ಮಳೆ ಮತ್ತೆ ಅದು ಇದು ಬಂದ್ರೆ ಪ್ರಿಕಾಷನರಿ ಮೆಷರ್ಸ್ ಏನಿದೆ ನೋಡ್ಕೊಳ್ಳಿ. ಗ್ರೀನ್ ಕ್ರ್ಯಾಕರ್ಸೇ ಸೇಲ್ ಆಗಬೇಕು ಮತ್ತು the price list in what your selling ಮತ್ತೆಲ್ಲ ನೋಡಿಕೊಂಡು ಅದೇನು ಕಂಡೀಷನ್ಸ್ ಇದೆ ನೋಡಿಕೊಂಡು ಸೇಲ್ ಮಾಡಿ.
ಹೇಳಿ ಬ್ರೋ, ಯಾವ ಥರ ನಿಮ್ಮ ಅಂಗಡಿಯಲ್ಲಿ ಸ್ಟಾಕ್ ಮಾಡಿದ್ದೀರಿ ಈ ಸಲ?
ಈ ಸಲ ಹಬ್ಬ ತುಂಬ ವಿಶೇಷವಾಗಿ ಬಂದಿರೋದ್ರಿಂದ ಅಂಗಡಿಗಳು ತುಂಬ ಜಾಸ್ತಿ ಆಗಿಬಿಟ್ಟಿದೆ.
ಬಂಡವಾಳಗಳು ನಾವು ಹಾಕ್ಬಿಟ್ಟಿದ್ದೀರಿ. ಎಲ್ಲ ಬಂಡವಾಳಗಳು ಹಾಕ್ಬಿಟ್ಟು ಮಳೆ ಎಲ್ಲಿ ಬರುತ್ತೋ ಅಂದ್ಬಿಟ್ಟು ಫುಲ್ಲು ಭಯ ಹತ್ಕೊಂಡಿದೆ. ಮಳೆ ಒಂದು ಬರಲಿಲ್ಲ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡ್ರೆ ಎಲ್ಲರೂ ನಮಗೂ ಸ್ವಲ್ಪ ಯೂಸ್ಫುಲ್ ಆಗುತ್ತೆ. ಈ ವರ್ಷದಲ್ಲೇ ಆ ಬಂಡವಾಳನೂ ಸಿಕ್ಕಾಪಟ್ಟೆ ಹಾಕಿದ್ದೀರಿ, ಐಟಮ್ ರೇಟುಗಳು ಸಿಕ್ಕಾಪಟ್ಟೆ ಜಾಸ್ತಿ ಆಗಿಬಿಟ್ಟಿದೆ ನಮಗೆ ಹೊಸೂರು ಶಿವಕಾಶಿಯಲ್ಲಿ. ಏನಕ್ಕೆ ಅಂದರೆ ಅದು ಬ್ಲ್ಯಾಕ್ ಕರಿಮದ್ದು ರೇಟುಗಳು ಜಾಸ್ತಿ ಆಗಿರೋದ್ರಿಂದ ಈ ಸತಿ ಐಟಮ್ ರೇಟುಗಳೆಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಆಗಿಬಿಟ್ಟಿದೆ. ಆದ್ದರಿಂದ ಸ್ವಲ್ಪ ಸಾರ್ವಜನಿಕರೆಲ್ಲ ರೇಟುಗಳು ಜಾಸ್ತಿ ಅಂದ್ಬಿಟ್ಟು ಹಿಂದೇಟ್ ಹಾಕ್ದಂಗೆ ನಮಗೆ ಸ್ವಲ್ಪ ಸಹಕರಿಸ್ಬೇಕು ದಯವಿಟ್ಟು ಅಷ್ಟೇ.
ಏನು ನಡೀತಾ ಇದೆ ಬಾಕ್ಸು ನಿಮ್ಮಲ್ಲಿ ಸ್ಟಾರ್ಟಿಂಗ್ ಪ್ರೈಸು?
ಸರ್, ನಮ್ಮಲ್ಲಿ 300ಇಂದ 1500ವರೆಗೂ ಇದೆ.
ಅಂದರೆ ಎಷ್ಟು ಕಡಿಮೆ ಪ್ರೈಸ್ಗೆ ಏನಾದರೂ ಕಸ್ಟಮರ್ಸ್ಗೆ ನಿಮ್ಮ ಅಂಗಡಿಗೆ ಬರಬೇಕಂದ್ರೆ ಅಂಗಡಿ ಹೆಸರು
100% ಕೊಡ್ತಾ ಇದ್ದೀರಿ ಸರ್. ಯಾರನ್ನ ಪಾಪ ಬಡವ್ರು ಬಗ್ರು ಬಂದರೆ ಅವ್ರಿಗೆ ಈ 300 ರೂಪಾಯಿ ಮಾರೋದು 200 ರೂಪಾಯಿಗೂ ಕೊಟ್ಬಿಡ್ತಾ ಇದ್ದೀರಿ. ಬರೀ 20 ರೂಪಾಯಿ ಸಿಕ್ಲಿ ಸಾಕು. ಈ ಸತಿ 20 ರೂಪಾಯಿ ಮಾರ್ಜಿನಲ್ಲಿ ಇಟ್ಕೊಂಡು ಆಟ ಆಡ್ತಾ ಇದ್ದೀರಿ ಅಷ್ಟೇ.
ಏನು, ಸೇಫ್ಟಿ ಪ್ರಿಕಾಷನ್ಸ್ ಎಲ್ಲ ಯಾವ ಥರ ತಗೊಂಡಿದ್ದೀರಿ ಸರ್?
ಸರ್, ಎಲ್ಲ ನಮಗೆ ಸೇಫ್ಟಿ ಪ್ರಿಕಾಷನ್ ಅಂಗಡಿ ಮುಂದೆನೇ ಮರಳಿದೆ. ವಾಟರ್ ಟ್ಯಾಂಕರ್ ಒಂದು ತೊಗೊಂಬಂದು ನಿಲ್ಸ್ಕೊಂಡಿದ್ದೀರಿ. ಇವಾಗ ನಮ್ಮ ಹುಡುಗ ಫೈರ್ ಆರಿಸೋದು ಪೆಟ್ರೋಲ್ ಬಂಕಲ್ಲಿ ಯಾರೋ ರಿಕ್ವೆಸ್ಟ್ ಮಾಡ್ಕೊಂಡು ಹೇಳಿ ತೊಗೊಂಬರ್ತಾ ಇದ್ದಾನೆ. ಯಾಕಂದರೆ ಮೇಡಮ್ ಅವರು ಇವಾಗ ತಹಸೀಲ್ದಾರ್ ಮೇಡಮು, ಕಮಿಷನರ್ ಮೇಡಮು ಬಂದ್ಬಿಟ್ಟು ಅವ್ರು ಗೈಡೆನ್ಸ್ ಕೊಟ್ಬಿಟ್ಟು ಹೋದರು. ಅವ್ರು ಯಾವ ಥರ ಗೈಡೆನ್ಸ್ ಕೊಟ್ಟಿರ್ತಾರೋ ಅದ್ರ ಮೇಲೆ ನಾವು ನಡ್ಕೊಂಡು ಹೋಗ್ತೀವಿ.
ಸರ್ಕಾರದ ಗೈಡ್ಲೈನ್ಸ್ ಫಾಲೋ ಮಾಡ್ಕೊಂಡು ಪಟಾಕಿ ಮಾಡ್ತಾಯಿತ್ತು.
100% ಮಾಡಲೇಬೇಕಲ್ಲ ಸರ್, ಮಾಡಲೇಬೇಕು.
ಹೌದೌದೌದು.
ಯಾಕಂದರೆ ಅವ್ರು ರೂಲ್ಸ್ ಮಾಡಿರೋದನ್ನ ನಾವು ಅದನ್ನ ಮಿಸ್ಯೂಸ್ ಮಾಡ್ಕೊಬಾರ್ದು, ಮಾಡೇ ಮಾಡ್ತೀರಿ.
ಇಲ್ಲಿಗೆ ಪಟಾಕಿ ಮಾಡ್ತಾ ಇರೋ ಸ್ಥಳ ಯಾವ ಸರ್?
ಸರ್, ಇದು ಕೆಂಪೇಗೌಡ ಸಮುದಾಯ ಭವನ ಅಂತ, ಕೆಂಪೇಗೌಡ ಒಕ್ಕಲಿಗರ ಸಮುದಾಯ ಭವನ ಚೌಲ್ಟ್ರಿ ಒಂದಿದೆ, ಅದರ ಆಪೋಸಿಟ್ ಸಿಟಿಸನ್ ಸ್ಕೂಲ್ ಪಕ್ಕ, ಮೈರಾ ಸರ್ಕಲ್, ಚಿಂತಾಮಣಿ ರೋಡು.
ನೀವು ಇಲ್ಲಿ ಬಿಟ್ಟು ಬೇರೆ ಕಡೆ ಎಲ್ಲಾದರೂ ಮಾರ್ತಾ ಇದ್ದೀರಾ?
ಇಲ್ಲ ಸರ್, ನಮಗೂ ಕೊಟ್ಟಿರೋದು ಒಂದು ಲೈಸೆನ್ಸು, ಒಂದು ಲೈಸೆನ್ಸಲ್ಲೇ ನಾವು ಮಾರಬೇಕಷ್ಟೇ. ಬೇರೆ ಕಡೆ ಎಲ್ಲೂ ಮಾರಂಗಿಲ್ಲ, ಎಲ್ಲೂ ಮಾರಂಗಿಲ್ಲ.
ಎಲ್ಲಿ ಮಾರಂಗಿಲ್ಲ. ಯಾರೇ ಪಟಾಕಿ ಬೇಕಂತ ಹೇಳಿದ್ರೆ ಇಲ್ಲಿಗೆ ಬರಬೇಕು.
ಬಟ್ ಏನು ಅಂತ ಹೇಳಿದ್ರೆ ಈ ಸತಿ ನಾವು ಲೈಸೆನ್ಸ್ ಹೋಲ್ಡರು ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ 6 ಜನ ಇದ್ರಿ, ಒಬ್ರದ್ದು ಏನೋ ಕ್ಯಾನ್ಸಲ್ ಆಗಿದೆ ಅಂತ ಇದ್ದಾರೆ, 5 ಜನ ಫಿಕ್ಸು. ಬಟ್ ಪೊಲೀಸ್ ಇಲಾಖೆಯವರು, ನಿಮ್ಮ ಮಾಧ್ಯಮದವರೆಲ್ಲರೂ ಲೈಸೆನ್ಸ್ ಇಲ್ದಿರ ಮಾರ್ತಾ ಇರ್ತಾರಲ್ಲ, ತಗೊಂಬಂದು ಬಾಕ್ಸ್ಗಳು ಕಮ್ಮಿ ರೇಟಿಗೆ ತಗೊಂಬಂದು ಡೂಪ್ಲಿಕೇಟ್ ಐಟಮ್ಗಳನ್ನ ತಗೊಂಬಂದು ಜನಗಳಿಗೆ ಲೈಸೆನ್ಸ್ ಮಾಡ್ದಿರನೇ ಮಾರಾಟ ಮಾಡ್ತಾ ಇದ್ದಾರೆ ಸಿಕ್ಕಾಪಟ್ಟೆ. ಅವರಿಂದ ನಮಗೆ ತುಂಬ ಹೊಡೆತ ಬಿದ್ದಿದೆ. ಅವ್ರನ್ನ ಮಾತ್ರ ಏನೋ ಒಂದು ಕಾನೂನು ಮುಖಾಂತರ ನೀವು ಇದು ಮಾಡಬೇಕಾಗುತ್ತೆ ಅಷ್ಟೇ ಸರ್.
ಯಾರಾದರೂ ಡೈರೆಕ್ಟಾಗಿ ಹೊಸೂರಿಂದ ಲೈಸೆನ್ಸ್ ವಿತೌಟ್ ಲೈಸೆನ್ಸ್ ಮಾರೋರು ವಿರುದ್ಧ.
ತಂದಿದ್ದಾರೆ ಸರ್, ತಂದಿದ್ದಾರೆ. ಕೆಲವೊಬ್ರು ಮಾರ್ತಾನೂ ಇದ್ದಾರೆ. ಅವರಿಂದ ನಮ್ಗೆ ಈ ಸತಿ ಬಾಕ್ಸುಗಳಿಗೆ ತುಂಬ ಹೊಡೆತ ಬಿದ್ದಿದೆ. ನಾವು 1200 1400 ಬಾಕ್ಸುಗಳು ಮಾರ್ತಾ ಇರೋರು ಈ ಸತಿ 600 700 ಬಾಕ್ಸುಗಳು ತೊಗೊಂಬಂದಿದ್ದೀರಿ. ಆದ್ರೂ ನಮಗೆ ಸ್ವಲ್ಪ ಸೆಲ್ಲಿಂಗು ಈ ವರ್ಷ ಸ್ವಲ್ಪ ಕಮ್ಮಿ ಇದೆ
ಈಗ ಮೈನ್ ಹಬ್ಬ ಯಾವತ್ತಿರೋದು ಸರ್?
ಸರ್. ಮೈನ್ ಹಬ್ಬ ಬಂದು ಮಂಗಳವಾರ ಇರೋದು, ಸೋಮವಾರ ಮಂಗಳವಾರ.
ಮಂಗಳವಾರ ತನಕ ನಿಮ್ಮದು ಅವೈಲೇಬಲ್ ಇರುತ್ತೆ. ಅವೈಲೇಬಲ್ ಇನ್ನೂ ಸ್ಟಾಕ್ ಎಲ್ಲ ಇದಾಗ್ತಾ ಇದೆ ಸರ್.
ಹೌದು ಹೌದು, ಬರ್ತಾ ಇರುತ್ತೆ ಸರ್.
ನಿಮ್ಮ ಹೆಸರಣ್ಣ?
ಅಭಿಷೇಕ್ ಅಂತ.
ಹೇಳಿ ಸರ್, ಯಾವ ಥರ ನಡೀತಾ ಇದೆ ಈ ಸಲ ಬಿಸ್ನೆಸ್ಸು?
ಸರ್ ನಮಸ್ತೆ. ಶ್ರೀ ಸಾಯಿ ಜ್ಯೋತಿ ಕ್ರಾಕರ್ಸು ಪಟಾಕಿ ಮಳಿಗೆ ಹೋಲ್ಸೇಲ್ ಪ್ರೈಸಲ್ಲಿ ರಿಯಾಯಿತಿ ಇರುತ್ತೆ ನಮ್ಮ ಹತ್ರ. ನಮ್ಮ ಶಾಪಲ್ಲಿ ಬಂದು ಪರ್ಚೇಸ್ ಮಾಡಿ, ಎಲ್ಲ ಐಟಮ್ ಚೆನ್ನಾಗಿರುತ್ತೆ. ನೋಡ್ಬೋದು, ಎಲ್ಲ ಫ್ಯಾನ್ಸಿ ಫ್ಯಾನ್ಸಿ ಬಾಂಬಿಂದ ಹಿಡಿದು ಪ್ರತಿಯೊಂದು ಎಲ್ಲ ಐಟಮ್ ಥರ ಸಿಗುತ್ತೆ. 70 ಐಟಮ್ಸ್ ಸಿಗುತ್ತೆ, 30 ಐಟಮ್ಸು, 25 ಐಟಮ್ಸು, ಎಲ್ಲ ಥರ ಐಟಮ್ ಸಿಗುತ್ತೆ. ಅಡ್ರೆಸ್ ಬಂದು ಒಕ್ಕಲಿಗರ ಕಲ್ಯಾಣ ಮಂಟಪ, ಹೊಸ್ದಾಗಿ ಆಗ್ತಾ ಇರೋದು, ಎರಡನೇ ಅಂಗಡಿ, ಶಾಪ್ ನಂಬರು 2. ನೀವು ಏನು ಬೇಕಂದ್ರೂ ಸಿಗುತ್ತೆ ಸರ್ ಪಟಾಕಿ. ನಿಮ್ಮ ಫ್ಯಾನ್ಸಿ ಪ್ರತಿಯೊಂದು ಥರ ಫ್ಯಾನ್ಸಿ ಸಿಗುತ್ತೆ. ಕಲರ್ ಪಾರ್ಟ್ಸು, ಫ್ಲವರ್ ಪಾರ್ಟ್ಸು, ಆಮೇಲೆ ಕ್ರ್ಯಾಕರ್ಸಲ್ಲಿ ಭೂಚಕ್ರ ಆಗಿರ್ಬೋದು, ಎಲ್ಲ ಪ್ರತಿಯೊಬ್ಬರು ಮಕ್ಳಿಗೆ ಏನೇನು ಬೇಕಿರುತ್ತೋ ಎಲ್ಲ ಥರ ಸಿಗುತ್ತೆ. ಬಂದು ಪರ್ಚೇಸ್ ಮಾಡಿ. ನಾನು ನಿಮ್ಮ ಶಾಂತ್ ಕುಮಾರು. ಎಲ್ಲ ಸ್ನೇಹಿತರು ಬಂದು ಪರ್ಚೇಸ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಸರ್.
ಪ್ರೈಸು ಏನು ನಿಮಗೆ?
ಸರ್ ಎಲ್ಲ ಡಿಸ್ಕೌಂಟ್ ಮಾಡಿ ಕೊಡ್ತೀನಿ ಸರ್, ತುಂಬ ಡಿಸ್ಕೌಂಟ್ ಮಾಡಿ ಕೊಡ್ತೀನಿ. ಕಸ್ಟಮರ್ಸ್ ಯಾರೇ ಬರ್ಬೋದು, ತುಂಬ ಡಿಸ್ಕೌಂಟ್ ಪ್ರೈಸಲ್ಲಿ ಕೊಡ್ತೀನಿ
ಎಲ್ಲ ಗೈಡ್ಲೈನ್ಸ್ ಎಲ್ಲ ಫಾಲೋ ಮಾಡಿದ್ದೀರಾ ಸರ್ ನೀವು ಎಲ್ಲ?
ಸರ್. ಎಲ್ಲ ಇದೆ, ಲೈಸೆನ್ಸ್ ಎಲ್ಲ ಇದೆ. ಪ್ರತಿಯೊಬ್ಬರಿಗೂ ಲೈಸೆನ್ಸ್ ಇರುತ್ತೆ ಸರ್. ಲೈಸೆನ್ಸ್ ಇಲ್ದಿದ್ರೆ ಯಾರೂ ಮಾರೋಕ್ಕಾಗಲ್ಲ.
ಹಾಂ,
ನಮ್ಮ ಹತ್ರ ಲೈಸೆನ್ಸ್ ಇದೆ, ಎಲ್ಲ ಪರ್ಮಿಷನ್ ಎಲ್ಲ ತಗೊಂಡಿದ್ದೀವಿ, ಎಲ್ಲ ಇದೆ ಸರ್.
ಸೇಫ್ಟಿ ಪ್ರಿಕಾಷನ್ಸ್ ಎಲ್ಲ ತಗೊಂಡಿದ್ದೀರಾ? ಹಾಂ ಹಾಂ, ಓಕೆ ಓಕೆ ಓಕೆ.
ಅದರಲ್ಲೇನೋ ಏನೋ ಡೌಟ್ ಪಡೋಂಗೆ ಏನಿರೋದಿಲ್ಲ.
ಎರಡು ಅಂಗಡಿ ಇದೆಯಾ ನಿಮ್ಮದು? ಒಂದು ಅಂಗಡಿನೇ ಸರ್?
ಇಲ್ಲ ಸರ್, ಒಂದೇ ಶಾಪು.
ಓಕೆ.
ಹಾಂ, ಇಲ್ಲಿ 5 ಶಾಪ್ಸ್ ಇರುತ್ತೆ. ಶಾಪ್ ನಂಬರ್ 2 ಬಂದು ಪರ್ಚೇಸ್ ಮಾಡಿ. ಮೈನ್ ರೋಡ್ ಇರುತ್ತೆ, ಚಿಂತಾಮಣಿ ಮೈನ್ ರೋಡು, ಒಕ್ಕಲಿಗರ ಕಲ್ಯಾಣ ಮಂಟಪ ರೋಡು, ಹೊಸ್ದಾಗಿ ಆಗ್ತಿರೋದು ಒಕ್ಕಲಿಗರ Kalyana Mantapa.
Citizen school near, citizen school near.
Thank you sir. Sir ಹಾಂ, citizen school near sir.
Okay, thank you.
Rape ಮಾಡಿ ಸರ್.
Naveen sir, ಯಾವ ಥರ ನಡೀತಾ ಇದೆ ಬಿಸ್ನೆಸ್ ಈ ಸಲ?
ಸರ್ ಏನಿಲ್ಲ, ಇನ್ನ ಮಳೆ ಪ್ರಾಬ್ಲಮ್ ಐತೆ. ಬೆಳಿಗ್ಗೆ ಜೋಡಿಸ್ಕೊಂಡ್ವಿ, ನೋಡೋಣ ಇನ್ನ ಇವತ್ತು ನಾಳೆ.
ಹಾಂ, ಏನು ಸರ್ ಕಸ್ಟಮರ್ಗಳಿಗೆ ಈ ಸಲ ಹಬ್ಬ ಮಾಡ್ಕೊಳ್ಳೋದಕ್ಕೆ ರೀಸನಬಲ್ ಪ್ರೈಸ್ ಬಂದಿದೆಯಾ?
ಸರ್ ಹೋದ್ಸಲ ಈ ಸಲ ರೀಸನಬಲ್ ರೇಟ್ ಇದೆ, ಕಡಿಮೆ ಇದೆ
ಈ ಸಲ ಕಡಿಮೆ ಇದೆ ಹಂಗಾದ್ರೆ. ಏನು ಸರ್ ಪ್ರಿಕಾಷನ್ಸು ಎಲ್ಲ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಎಲ್ಲ ನಿಮ್ಮದು?
ಸರ್. ಎಲ್ಲ ಗ್ರೀನ್ ಪಟಾಕಿ ಅವ್ರು ಹೇಳ್ದಂಗೆಲ್ಲ ನಾವು ಪಾಲಿಸಿದ್ದೀವಿ.
ಹಾಂ ಹಾಂ ಹಾಂ.
ಏನು ಸಮಸ್ಯೆ ಏನಿಲ್ಲ. ವರ್ಷ ವರ್ಷ ಮಾಮೂಲಿ ಹೆಂಗೆ ನಡ್ಸ್ಕೊಂಡು ಹೋಗ್ತಾ ಇದೀವಿ ಹಂಗೆ ನಡ್ಸ್ಕೊಂಡು ಹೋಗ್ತೀವಿ.
ಒಕ್ಕಲಿಗರ ಕಲ್ಯಾಣ ಮಂಟಪ ಹತ್ರ ಎಕ್ಸಾಕ್ಟ್ ಪಾಯಿಂಟ್ಗೆ ಬಂದರೆ ನಿಮ್ಮ ಅಂಗಡಿಗಳು ಎಲ್ಲ ಸಿಗುತ್ತೆ.
ಹಾಂ ಸಿಗುತ್ತೆ.
ಇಲ್ಲಿ ಒಂದೇ ಕಡೆನೇ ಸರ್ ಈ ಸಲ ಕೊಟ್ಟಿರೋದು?
ಹಾಂ ಎಲ್ಲ ಒಂದೇ ಕಡೆ, ಊರೆಲ್ಲ ಒಂದೇ ಕಡೆ
ಓಕೆ ಓಕೆ ಸರ್. ಎಷ್ಟು ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾಯಿದೆ ಸರ್ ನೀವು?
ಸರ್. ಇಲ್ಲಿ ಮೂರನೇ ವರ್ಷ. ಇಲ್ಲಿ ಮೊದಲು ಊರಲ್ಲಿ ಇಟ್ಕೊತಾ ಇದ್ವಿ.
ಹಾಂ
ನಾನು ಒಂದು 25 ವರ್ಷದಿಂದ ನಡ್ಸ್ಕೊಂಡು ಹೋಗ್ತಾ ಇದ್ದೆ.
ಹ್ಞೂ. ನಿಮ್ಮ ಅಂಗಡಿ ಹೆಸರು ಸರ್?
ವಿನಾಯಕ ಕ್ರಾಕರ್ಸ್
ಎಲ್ಲರಿಗಿಂತ ಕಡಿಮೆ ಸಿಗುತ್ತಾ ಸರ್ ನಿಮ್ಮಲ್ಲೇ?
ಹೋಲ್ಸೇಲ್, ಸಿಟಿಗಳವ್ರಿಗೆಲ್ಲ ಹೋಲ್ಸೇಲ್ ರೇಟ್ ದರದಲ್ಲಿ ಕೊಟ್ಟಿದ್ದೀನಿ.
Okay, thank you sir. ಅಣ್ಣ ನಮಸ್ಕಾರ, ಯಾವ ಥರ ನಡೀತಾ ಇದೆ ಈ ಸಲ?
ಏನೋ ಸಾಧಾರಣವಾಗಿ ಸರ್, ಇನ್ನು ಆ ಥರ ಏನು
ಹಾಂ, ಅಲ್ಲ ಅಲ್ಲ ಆಗ್ತಾ ಇದೆ. ಕಳೆದ ಸಲಕ್ಕೂ ಈ ಸಲಕ್ಕೆ ಡಿಫ್ರೆನ್ಸ್ ಏನು ಸರ್ ರೇಟ್ಗಳಲ್ಲಿ ಏನಾದರೂ ಈ ಸಲ?
ಸರ್? ರೇಟ್ಗಳೇನು ತುಂಬ ಜಾಸ್ತಿ ಏನಿಲ್ಲ, ಸುಮಾರು ಒಂದು 10%ಇಂದ ಒಂದು 15% ಜಾಸ್ತಿ ಆಗಿದೆ.
ಹಾಂ, ಒಂದೇ ಕಡೆ ಅಲ್ವಾ ಈ ಸಲ ಪರ್ಮಿಷನ್ ಕೊಟ್ಟಿರೋದು?
ಎಲ್ಲ ಕಡೆನೂ ಒಂದೇ ಕಡೆನೇ ಸರ್. ಆದ್ರೂ ಎಲ್ಲ ಕಡೆ ಮಾರೋ ಥರ ಇಲ್ವಲ್ಲ, ಇವಾಗ ಬರೀ ಲೈಸೆನ್ಸ್ ಹೋಲ್ಡರ್ಸ್ ಎಷ್ಟು ಜನ ಇದ್ದಾರೋ ಅಲ್ಲಿ ಮಾತ್ರ ಮಾಡಬೇಕು.
ಹಾಂ ಹಾಂ, ಹೋಲ್ಸೇಲಲ್ಲೇ ಕೊಟ್ಬಿಡ್ತೀರಾ ಸರ್ ನೀವು?
ಹಾಂ ಹೌದು, ಹೋಲ್ಸೇಲಲ್ಲೇ.
ಏನು ಬೇರೆ ಆ ರಿಯಾಯಿತಿ ಆ ಥರ ಏನಿಲ್ಲ ಹೋಲ್ಸೇಲ್?
ಇಲ್ಲ ಇಲ್ಲ, ಸ್ಟ್ಯಾಂಡರ್ಡಲ್ಲಿ 80% ಕೊಡ್ತಾ ಇದ್ದೀವಿ.
ಹಾಂ,
ಬೇರೆ ಅದರ್ಸಲ್ಲಿ 90% ಡಿಸ್ಕೌಂಟಲ್ಲಿ ಕೊಡ್ತಾ ಇದ್ದೀವಿ.
ಹ್ಞೂ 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 ಎಷ್ಟು ದಿನ ಇರುತ್ತೆ ಸರ್ ಹಬ್ಬ? ಯಾವಾಗಿದೆ?
ಸರ್, ಮಂಗಳವಾರ ಬುಧವಾರದವರೆಗೂ ಇರ್ತೀವಿ ಸರ್.
ಈಗೆಲ್ಲ ಸ್ಟಾಕ್ ರೀಸ್ಟಾಕ್ ಮಾಡಿದ್ದೀರಲ್ಲ ಟೋಟಲ್?
ಹಾಂ, ಎಲ್ಲ ಇವತ್ತಿಂದ ಜೋಡಿಸಿರೋದು.
ಹಾಂ, ಸರಿ ಸರಿ.
ಇನ್ನು ನಾಳೆ ನಾಳಿದ್ದು ಇದೆಯಲ್ವಾ
ಎಲ್ಲಿ ಸರ್ ಇದೆಲ್ಲ ಸಿಗಬೇಕಂದ್ರೆ ಶಿಡ್ಲಘಟ್ಟದಲ್ಲಿ ಎಲ್ಲಿ ಬರಬೇಕು, ಯಾರಾದರೂ ಬರ್ಬೇಕಂದ್ರೆ?
ಸರ್? ನಾವು ಎನಿ ಟೈಮ್ ಮಾರಲ್ಲ, ಅಂದರೆ ಸೀಸನ್ ಹಬ್ಬದ ಸೀಸನ್ ಮಾತ್ರ ಮಾರ.
ಅಲ್ಲ, ಇಲ್ಲಿ ಯಾವ ಸ್ಥಳದಲ್ಲಿ ಸರ್ ಈಗ ಬರೋದು?
ಇದು ಮೈರಾ ಸರ್ಕಲ್ಲು, ಒಕ್ಕಲಿಗರ ಕಲ್ಯಾಣ ಮಂಟಪ ಸರ್.
ಅದ್ರ ಮುಂದೆ ಇದ್ದರೆ ಸಾಕು.
ಅದ್ರ ಮುಂದೆ ಸಿಟಿಸನ್ ಸ್ಕೂಲ್.
ಎಷ್ಟು ಅಂಗಡಿಗಳಾಗಿದೆ ಸರ್ ಟೋಟಲ್ ಈ ಸಲ?
5 ಅಂಗಡಿ ಇದಾಗಿದೆ ಸರ್.
ನಿಮ್ಮ ಅಂಗಡಿ ಹೆಸರು ಸರ್?
ಸರ್, ವಿಜಯಲಕ್ಷ್ಮಿ ಟ್ರೇಡರ್ಸ್ ಅಂತ.
ಫಸ್ಟ್ ಅಂಗಡಿ ನಿಮ್ಮದೇ ಸಿಗುತ್ತೆ.
ಫಸ್ಟ್ ಅಂಗಡಿ ನಮ್ಮದೇ ಸಿಗುತ್ತೆ.
ಒಳ್ಳೇದಾಗಲಿ ಸರ್ ನಿಮಗೆ.
Okay, thank you.
ಸಮಸ್ತ
ಸಮಸ್ತ ನಾಗರಿಕರಿಗೆ, ಶಿಡ್ಲಘಟ್ಟ ಬಾಂಧವರಿಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೂ ನಮ್ಮ ಸ್ನೇಹಿತರು ಇಲ್ಲಿ ದೀಪಾವಳಿ ಹಬ್ಬದ ಪ್ರಯುಕ್ತ ಪಟಾಕಿ ಮಳಿಗೆ ಮಡಗಿದ್ದಾರೆ ಚೌಕಸಂದ್ರ ಚೇತನ್ ಅಂತ ಹೇಳಿ. ಎಲ್ಲ ನಾಗರಿಕ ಬಂಧುಗಳು ಇಲ್ಲಿ ತುಂಬ
ಇಟ್ಟಿರೋರೆಲ್ಲ ನಮ್ಮ ಸ್ನೇಹಿತರೆ.
ಕಡಿಮೆ ದರದಲ್ಲಿ ಇಲ್ಲಿ ಬಂದು ಎಲ್ಲರೂ ಪಟಾಕಿ ಕೊಂಡ್ಕೊಂಡು ಹೋಗಿ ದೀಪಾವಳಿ ಆಚರಿಸ್ತಕ್ಕಂಥ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
50% ರಿಯಾಯಿತಿ.
ಸರ್, ಯಾವ ಥರ ನಡೀತಾ ಇದೆ ಸರ್ ಈ ಸಲ ಬಿಸ್ನೆಸ್ಸು? ಬಿಸ್ನೆಸ್ ಯಾವ ಥರ ನಡೀತಾ ಇದೆ ಅಣ್ಣ? ಈಗ ಹಾಕಿದ್ದೀರಿ ಈಗ ತಾನೇ?
ಇನ್ನು ಇವತ್ತು ಸ್ಟಾರ್ಟ್ ಮಾಡಿದ್ದಾರೆ, ಸ್ಟಾರ್ಟ್ ಮಾಡಿದ್ದೀವಿ.
ಹಾಂ,
ಇನ್ನೂ ನಾಳೆ ನಾಳ್ದಲ್ಲ ಹಬ್ಬ, ಇನ್ನೂ ಬಿಸ್ನೆಸ್ ಇವತ್ತು ಸ್ಟಾರ್ಟ್ ಮಾಡ್ಕೊಂಡು ನಡೀತದೆ. ಮಂದಾಸನೆ ಇನ್ನು ಮಳೆ ಬೇರೆ ಬೀಳ್ತಾ ಇದೆ, ಜನ ಬರೋದು ತುಂಬ ಕಷ್ಟ.
ಇನ್ನು ಓಕೆ ಓಕೆ.
ಇವತ್ತು ಸ್ವಲ್ಪ ಇದು ಕೊಟ್ಟಿದೆ.
ಎಷ್ಟು ಅಂಗಡಿಗಳಾಗಿದೆ ಟೋಟಲ್ ಅಣ್ಣ ಇಲ್ಲಿ?
ಟೋಟಲ್ 6 ಅಂಗಡಿ ಆಗಿದೆ ಇಲ್ಲಿ.
ನಿಮ್ಮ ಅಂಗಡಿಗೆ ಬರಬೇಕಂದ್ರೆ ಎಕ್ಸಾಕ್ಟ್ ಲೊಕೇಶನ್ ಏನು ಸರ್ ನಿಮ್ಮ ಹೆಸರು, ಅಂಗಡಿ ಹೆಸರು?
ಚೇತನ್ ಅಂತ.
ಚೇತನ್ ಮಳಿಗೆ ಈ ಕಡೆ ಲಾಸ್ಟ್ ಇರುತ್ತೆ.
ಹೌದೌದು, ಕೊನೆ ಇರುತ್ತೆ. ಬಿಸ್ನೆಸ್ಗೇನು ಕೊನೆ ಆದ್ರೆ ಫಸ್ಟ್ ಆದರೆ ಎರಡು ಒಂದೇ ಲೆಕ್ಕ ಸರ್.
ಫಸ್ಟ್ ಆದರೆ ಏನಿಲ್ಲ, ಅಫೋರ್ಡಬಲ್ ಪ್ರೈಸ್ಗೆ ನೀವು ಕೊಡ್ತಾ ಇದ್ದೀರಿ.
ಹೌದು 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 ಹೌದು.
ಹೋಲ್ಸೇಲ ಸರ್ ಕಂಪ್ಲೀಟ್? ಯಾವುದೇ ಏನೇನು ಸಿಗುತ್ತೆ ಸರ್ ನಿಮ್ಮ ಕಡೆ?
ಎಲ್ಲ ಎಲ್ಲ ಹೋಲ್ಸೇಲ್. ನಮ್ಮ ಕಡೆ ಲಕ್ಷ್ಮೀ ಪಟಾಕಿ ಮತ್ತು ಹೂ ಕುಣುಗಳು ಲೇಡೀಸ್ಗೆ, ಭೂಚಕ್ರ, ಮತ್ತು ಬಾಕ್ಸ್ ಪೀಸು 10 ವೆರೈಟಿ 20 ವೆರೈಟಿ ಬಾಕ್ಸ್ ಪೀಸ್ ಇದೆ, ಗಿಫ್ಟ್ ಬಾಕ್ಸು
10 ರೂಪಾಯಿಂದ 1000 ಮೇಲೆ ಪಟ್ಟು ಇರುತ್ತೆ.
1000 ರೂಪಾಯಿ ಮೇಲೆ ಪಟ್ಟು ಇದೆ.
ಈಗ ಮಂಗಳವಾರ ಫೈನಲ್ ಇರುತ್ತೆ.
ಹಾಂ, ಮಂಗಳವಾರ ಫೈನಲ್. 3 ದಿವ್ಸಕ್ಕೆ ಅಷ್ಟೇ ನಮ್ಮ ಪರ್ಮಿಷನ್ ಕೊಟ್ಟಿರೋದು.
ಇಲ್ಲಿ ಎಕ್ಸಾಕ್ಟು ನಿಮ್ಮ ಪಟಾಕಿ ಮಾರ್ತಾ ಇರೋ ಸ್ಥಳ ಎಲ್ಲಿಗೆ ಬರ್ಬೇಕು ಸರ್ ಯಾರಾದರೂ?
ಮಯೂರ ಸರ್ಕಲ್, ಒಕ್ಕಲಿಗರ ಚೌಲ್ಟ್ರಿ ಹತ್ರ,
ಇಲ್ಲಿ ಸಿಟಿಜನ್ ಸ್ಕೂಲ್ ಪಕ್ಕದಲ್ಲೇ ಇರುತ್ತೆ.
ಸಿಟಿಜನ್ ಸ್ಕೂಲ್ ಪಕ್ಕದಲ್ಲಿ.
ಒಳ್ಳೇದಾಗಲಿ ಸರ್ ನಿಮಗೆ.
Thank you.
ಅದೇ.
ಇದೊಂದು ಇವ್ರು ಇವಾಗ ಇದು ಮಾಡ್ತಾರಲ್ಲ. ಇದೆಯಾ ಎಮರ್ಜೆನ್ಸಿ ಇದೆಯಾ? ಅದೊಂದು ಸ್ಟೇಷನ್ ಮಾಡಿ ಇಲ್ಲಿ ಇಟ್ಕೊಂಡ್ಬಿಡ್ಬೇಕಾಗಿತ್ತು. ಫೈರ್ ಎಕ್ಸ್ಟಿಂಗ್ವಿಷರ್ ಮತ್ತೆ ವಾಟರ್ದು ಬಂದು ಇನ್ನೊಂದು ಸ್ಟೇಷನ್ ಇದಿದ್ರೆ ಇದಾಗುತ್ತೆ.
ಸಿಂಗಲ್.
ಜಯಂತ್, ಈ ಥರದ್ದು ಇಟ್ಟಿದ್ದೀರಾ?